ಸೀತಿ ಸರ್ಕಾರಿ ಶಾಲೆಗೆ ದಾನಿಗಳಿಂದ ಜೆರಾಕ್ಸ್ ಪ್ರಿಂಟರ್ ಕೊಡುಗೆ. Kolar ತಾಲೂಕು ವೇಮಗಲ್ ಹೋಬಳಿ ಸೀತಿ ಸರ್ಕಾರಿ ಶಾಲೆಗೆ ಬುಧವಾರದಂದು ದಾನಿಗಳಾದ ಸುಧಾಕರ್, ವಿಜಯಕಲಾ ಅವರು ಶಾಲೆಗೆ ಭೇಟಿ ನೀಡಿ ಶಾಲೆಗೆ ಅವಶ್ಯಕವಾದ ಜೆರಾಕ್ಸ್ ಪ್ರಿಂಟರ್ ಕೊಡುಗೆ ನೀಡಿದರು. ಮಕ್ಕಳಿಗೆ ಹಿತವಚನಗಳನ್ನು ಹೇಳಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಸುಧಾಕರ್ ಅವರ ತಂದೆ ರಾಮಕೃಷ್ಣೇಗೌಡ, ಸಾವಿತ್ರಮ್ಮ, ತನುಷ್ ಗೌಡ, ಮಾನ್ಯ ಕುಟುಂಬದ ಎಲ್ಲ ಸದಸ್ಯರಿಗೆ ದೇವರು ಒಳ್ಳೇದ್ ಮಾಡಲಿ ಎಂದು ಮಕ್ಕಳಿಂದ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದಂತಹ ವರಲಕ್ಷ್ಮಿ ಪರಮೇಶ್, ಸದಸ್ಯರಾದ ಮಣಿ, ಶಾಲೆಯ ಹಳೆ ವಿದ್ಯಾರ್ಥಿಗಳ ಸಂಘದ ನಾಯಕರಾದ ಆನಂದ್, ಪ್ರಭಾರಿ ಮುಖ್ಯ ಶಿಕ್ಷಕರಾದಂತಹ ಅಶ್ವತ್ಥಪ್ಪ, ಸಹ ಶಿಕ್ಷಕರಾದಂತಹ ಶಾಂತಮ್ಮ, ಎ ನಾಗರಾಜ್, ಮುನಿ ಲಕ್ಷ್ಮಮ್ಮ, ಅತಿಥಿ ಶಿಕ್ಷಕಿ ಸರೋಜ ಮುಂತಾದವರು ಹಾಜರಿದ್ದರು.
ಈಗಾಗಲೇ ನಮ್ಮ ಶಾಲೆ ಎರಡು ಖಾಸಗಿ ಶಾಲೆಗಳ ಮುಂದೆ ಇದ್ದು ಸಹ ನಮ್ಮ ಶಾಲೆಯ ಮಕ್ಕಳು, ನಮ್ಮ ಶಾಲೆಯ ಭೌತಿಕ ಪರಿಸರ ಆಗಲಿ ಯಾವುದೇ ನಿಟ್ಟಿನಲ್ಲಿ ಕಡಿಮೆ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಸುಮಾರು ಎಂಟು ಆರು ಐದು ಎಂಟು ವರ್ಷಗಳಿಂದ ಆರು ಎಂಟು ವರ್ಷ ಆಯಿತು. ಆಗ್ಲಿಂದಲೂ ಸಹ ಬಹಳಷ್ಟು ಹಂತಗಳ ಮೂಲಕ ಹಂತ ಹಂತವಾಗಿ ನಮ್ಮ ಸರ್ ಅವರೇನು ಬಂದಿದ್ದಾರೆ, ಆ ನಿಟ್ಟಿನಲ್ಲಿ ದಾನಿಗಳನ್ನು ಸಂಪರ್ಕಿಸಿ ದಾನಿಗಳಿಗೆ ಬಂದಾಗ ನಮ್ಮ ಶಾಲೆಯ ಒಂದು ವಾಸ್ತವಾಂಶಗಳು ಅವರು ನೋಡಿ ತುಂಬ ಪ್ರೀತಿಯಿಂದ ನಿಮ್ಮ ಶಾಲೆಗೆ ಏನು ಅವಶ್ಯಕತೆ ಇದೆ, ಏನು ಏನು ಕೊಡೋಣ ಅಂತಕ್ಕಂಥ ನಿಟ್ಟಿನಲ್ಲಿ ಕೆಲವು ಕೆಲವು ದಾನಿಗಳು ಅವರೇ ಸಹ ಮುಂದೆ ಬಂದು ಹಲವಾರು ವಸ್ತುಗಳನ್ನು ನೀಡುತ್ತಾ ಹಲವಾರು ನಮಗೆ.